ನಾಳೆ ಇವತ್ತು ಇದೆಲ್ಲ ಬಿಟ್ಬಿಡಿ, ಬೇರೆದು ಹೇಳಿ ಸ್ಟೋರಿ.
ಎಂತ ಮಾಡೋದು, ಏನು ಮಾಡೋಕ್ಕಾಯ್ತಲ್ಲ. ಎಲ್ಲರ ಕೈಲೂ ದುಡ್ಡು ಇಲ್ಲ ಅಂತಲೇ ಹೇಳೋದು. ಈಗೆಲ್ಲ ಫೋನ್ ಮಾಡಿದ್ದೀನಲ್ಲ ನಾನು.
ಬಿಡಿ, ನಾಳೆ ಕೊಯ್ತಾರಲ್ಲ ಅವರೇ ಕಟ್ಟಿಸ್ಕೊತಾರೆ.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಬನ್ನಿ ಇವತ್ತು ಏನೆಲ್ಲ ನಡೆಯುತ್ತೆ ನೋಡೋಣ. ಅಗೇನ್ ಬೆಳಿಗ್ಗೆ ಬಿಸಿಲಿದೆ.
ಬಿಡಿ ಸಂಘಕ್ಕಾಗಿ.
ಗೊತ್ತಾ? ಹ್ಞೂ, ಈಗ ನಾಳೆ DM ಬರ್ತಾನೆ ನೋಡಿ.
ಹಾಂ,
ನಾಳೆ ನಿಜವಲ್ಲೂ DM ಬರೋದಂತೂ ಸತ್ಯ,
ಸುಮ್ಮನೆ
ಅವ್ನು ನನಗೆ ಹೆಂಗೆ ಕೇಳ್ತಾನೆ ಗೊತ್ತಾ?
ಅವರಂತೂ ಕೇಳಲ್ಲ.
ಥರ್ಡ್ ಕ್ಲಾಸ್ ಕೆಲಸ ಮಾಡ್ತೀನಿ ಅಂತ ಕೇಳ್ತಾನೆ. ಮೆಂಬರ್ಸ್ಗಳಿಗೆ ಹೆಂಗೆ ಕೇಳ್ತಾನೆ?
ನೀನು ಹೋಗು ಮನೆ ಹತ್ರಕ್ಕೆ ಅಂತಾನೆ, ಫೋಟೋ ಕೇಳ್ತಾರೆ, ಮನೆ ಫೋಟೋ ಕೊಡ್ಲೇಬೇಕು ಅವ್ರಿಗೆ. ಅವರು ವಿಸಿಟ್ ಮಾಡೇ ಮಾಡ್ತಾರೆ, ಇರೋದೇ ನಿಮ್ದು ಒಂದೇ ಪೆಂಡಿಂಗು.
ಸಾಯಂಕಾಲ ಒಳಗೆ ಆದರೆ ಕೇಳಿದ್ದೀನಿ ಇಬ್ಬರ ಜೊತೆ ಕೊಟ್ಟರೆ ನಾನು ಅವ್ರ ಕೈಲಿ ಕೊಟ್ಟಿರ್ತೀನಿ.
ನೀವು ಸಂಜೆ ಬುಧವಾರ ನಾಳೆ
ಸಂಜೆ ಏನಾರಮ್ಮ
ಎಂತ ಮಾಡೋದು, ಏನು ಮಾಡೋಕ್ಕಾಯ್ತಲ್ಲ.
ಇವತ್ತು ಇದೆಲ್ಲ ಬಿಟ್ಬಿಡಿ, ಬೇರೆದು ಹೇಳಿ ಸ್ಟೋರಿ.
ಎಲ್ಲರ ಕೈಲೂ ದುಡ್ಡು ಇಲ್ಲ ಅಂತಲೇ ಹೇಳೋದು. ಈಗೆಲ್ಲ ಫೋನ್ ಮಾಡಿದ್ದೀನಲ್ಲ ನಾನು.
ಬಿಡಿ, ನಾಳೆ ಕೊಯ್ತಾರಲ್ಲ ಅವರೇ ಕಟ್ಟಿಸ್ಕೊತಾರೆ. DM ಕರ್ಕೊಂಡು ಹೋಗ್ತಾರೆ. ಅವ್ರು ಸರಿ, ಅವ್ರ ಕೆಲಸ ಏನೋ ಬರ್ತಾರೆ, ಎಲ್ಲ ತೊಗೊಂಡೇ ಬರೋದವರು.
ಏ ಫೋನಯ್ಯ ಪೋ.
ನಿಮ್ಮದು ಅಕೌಂಟ್ಗೆ ಯಾವಾಗ ಅಮೌಂಟ್ ಬಂತು, ಎಷ್ಟನೇ ತಾರೀಕು ಬಂತು, ಎಲ್ಲ ತೊಗೊಂಡೇ ಬರೋದವರು.
ಈಗ ದಂಡ ರೂಪಾಯಿ ಬಂತಲ್ಲ, ಇವಾಗ ಫಂಕ್ಷನು ಬಂತಲ್ಲ.
ಅಲ್ಲೇ ತೆಗ್ದು ಎಲ್ಲ ನೀಡ್ತಾರೆ.
ಈಗ ಫಂಕ್ಷನ್ ಹೆಂಗೆ ಬಂತು ಅಂತೀನಿ, ಅದನ್ನ ಹೆಂಗೆ ಎತ್ತು ಕೊಡ್ತಾನೆ ಈಗ? ಅದೂ ಇಲ್ಲ. ದಂಡ ರೂಪಾಯಿ ಬಂತಲ್ಲ,
ನಡೀರಿ,
ನೋಡ್ರಿ ಮನೆಗೆ
ಏದಿ ಒಂದು ಬಂತಿಂತೀನಿ ಹೆಂಗೆ.
ನಡೀರಿ, ನಾಳೆ ಅಂತೂ ಬರ್ತಾರೆ, ಆಮೇಲೆ ಇದು ಮಾಡ್ಕೊಬಿಡಿ.
ನಿಮ್ದವ್ರು ಲೋನ್ ಕ್ಲಿಯರ್ ಮಾಡೋಣ.
ಅಲ್ಲ, ನಿಮ್ಮನೆ ಹತ್ರಕ್ಕೆ ಬರೋದವರು, ನಿಮ್ಮ ಹೆಸ್ರಿಗೆ.
ಅವ್ರ ಮನೆ ತಾವು ಹೋಗ್ಬೇಡಿ ಸರ್, ಸುಮ್ಮನೆ ತಲೆ
ಲತಾ ಅವ್ರೆ, ನೀವು ತಲೆ ಕೆಡ್ಸ್ಕೊಬಿಡಿ, ನಾನು ಕರ್ಕೊಂಡು
ನೀವು ಆರಾಮಾಗಿರಿ, ನಾನು ಕರ್ಕೊಂಡು ಹೋಗ್ತೀನಿ.
ಕೆಡ್ಸ್ಕೊಳ್ಬೇಡಿ ಅಂದರೆ ಸುಮ್ಮನೆ ಅವ್ರ ಮನೆ ತಾವು ಯಾಕೆ ಹೋಯ್ತೀರಾ?
ನಾಳೆಗೆ ನೋಡಿ ನಿಮ್ಮ ಮನೆ ಹತ್ರ ಬರ್ತಾರೆ ಅವರು.
ಕಟ್ಟಿ ಕೊಡ್ತೀವಿ ಅನ್ನಾಗ ಅವ್ರ ಮನೆ ತಾವು ಅವ್ರ ಮನೆ ತಾವು ಅಂತ ಹೇಳ್ಕೊಂಡು.
ಸೊ ಅದಾಗಲೇ ವಿಡಿಯೋ ಮಾಡಿದ್ದು, ಅಲ್ಲಿ ಸಂಘದೇನೋ ಜಗಳ ಆಗ್ತಿತ್ತಲ್ಲ, ಅದನ್ನ ನೋಡಿದ್ರೆ ನೀವು ಹೆಂಗಿತ್ತು ಅಂತ ತಿಳಿಸಿ. ಏನು ತಿಳಿಸೋದು? ಸೊ ರೀಲಲ್ಲಿ ನೋಡೋದನ್ನ ರಿಯಲ್ ಆಗಿ ತೋರಿಸಿದ್ದೀನಿ. ರಿಯಾಲಿಟಿಯಲ್ಲಿ ಈ ಥರ ಜಗಳ ಇರುತ್ತೆ. ಸೊ ಗಾಳಿ ಇದೆ ನೋಡಿ, ಹೆವಿ ಗಾಳಿ ಇದೆ. ಆದರೆ ಮಳೆ ಕಮ್ಮಿ ಆಗಿದೆ ಇವತ್ತು. ಮಳೆ ನಾನು ಅಂದ್ಕೊಂಡಿದ್ದೆ ಮತ್ತೆ ಹೊಡೆಯುತ್ತೆ ಅಂತ, ಸ್ವಲ್ಪ ಏನೋ ಹೊಡೆಯುತ್ತೆ ಅಷ್ಟೇ, ಆಮೇಲೆ ಫುಲ್ ಕಮ್ಮಿ ಆಯಿತು ಮಳೆ. ಇವತ್ತು ಮಳೆ ಕಮ್ಮಿ ಇದೆ. ವ್ಲಾಗ್ ಮಾತ್ರ ಕಮ್ಮಿ ಮಾಡಿದ್ದೀನಿ ಇವತ್ತು. ನಿನ್ನೆ ವ್ಲಾಗ್ ಗೊತ್ತಿಲ್ಲ, ಅಪ್ಲೋಡ್ ಮಾಡಿದ್ದೀನಿ, ನೆಟ್ಟೆಲ್ಲ ಖಾಲಿಯಾಗಿಬಿಟ್ಟಿದೆ. ನಂದು 4G ಆಗಿರೋದ್ರಿಂದ ಲಿಮಿಟೆಡು, 1.5 GB ಒಳಗಡೆ ವ್ಲಾಗ್ ಅಪ್ಲೋಡ್ ಆಗಬೇಕು. ಓಹೋ, ಹೆವಿ ಗಾಳಿ ಇದೆ. ಗಾಳಿಯಲ್ಲಿ ಮರದ ಹತ್ರ ಅಂತೂ ಹೋಗಲೇಬಾರ್ದು, ಸೊ ಹೆವಿ ಡೇಂಜರು ಅಂತ. ಬೀಳೋ ಮರ ಯಾವುದಿಲ್ಲ, ಆದರೂ ಕೊಂಬೆ ಒಟ್ಟಿ ಬಿದ್ದರೆ ಮತ್ತೆ ಕಷ್ಟ ಆಗುತ್ತೆ. ನೋಡಿ ಹೆಂಗೆ ಒಂದ್ಸಲ ವ್ಯೂ ನೋಡ್ಕೊಳ್ಳಿ. ಸೊ ಇಲ್ಲಿ ಇವತ್ತು ಟೈಮ್ ಲ್ಯಾಪ್ಸ್ ಇಟ್ಟಿದ್ರೆ ಒಳ್ಳೆ ಚೆನ್ನಾಗಿ ವೀಡಿಯೋ ಆಗಿರೋದು. ಟೈಮ್ ಲ್ಯಾಪ್ಸ್ ಇಡೋಕ್ಕೂ ಸ್ಟೋರೇಜ್ ಇಲ್ಲ, ಇದರಲ್ಲಿ ಸ್ಟೋರೇಜೂ ಇಲ್ಲ. ಏನು ಮಾಡೋಣ, ಕಮ್ಮಿ ಆಯಿತು ಗಾಳಿ. ಕಮ್ಮಿ ಆಯಿತು ಅನ್ನೋಷ್ಟರಲ್ಲಿ ಮತ್ತೆ ಸ್ಟಾರ್ಟ್ ಆಯಿತು.
ಸೊ ಇವಾಗ ಏನು ಮಾಡ್ತೀನಿ ಗೊತ್ತಿಲ್ಲ. ಮಧ್ಯಾಹ್ನ ಊಟನೂ ಮಾಡಲಿಲ್ಲ. ಮಧ್ಯಾಹ್ನ ನೆಟ್ ಖಾಲಿ ಐತಲ್ಲ, ಇನ್ನೇನು ಮಾಡಲಿ ಅಂತ ಸುಮ್ಮನೆ ಮಲ್ಕೊಬಿಟ್ಟೆ. ಎಷ್ಟು ಒಂದು 12 ಗಂಟೆಗೆ ಎದ್ದಿದ್ದು, 3:30ಗೆ. ಅದೇ ಇವಾಗ ಒಂದು 3:45 ಆಗಿರ್ಬೋದು. ಇನ್ನು ಆಟ ಆಡೋಕೆ ಹೋಗ್ತೀನಿ. ಆಟ ಆಡೋಕೆ ಹೋಗಿ ಬಂದು ಇನ್ನೇನು ವ್ಲಾಗ್ ಮಾಡಲ್ಲ ಜಾಸ್ತಿ. ನೈಟ್ ಏನು ವ್ಲಾಗ್ ಮಾಡೋಕ್ಕೂ ಆಗಲ್ಲ, ಗೊತ್ತಲ್ಲ. ನೈಟ್ ಹೊರಗಡೆ ಹೋಗೋಕ್ಕೂ ಅಂತ ಏನಿಲ್ಲ ಇಲ್ಲಿ. ನಮ್ಮ ಹತ್ರ ವೆಹಿಕಲು ಇಲ್ಲ ಏನಾದರೂ ಹೋಗೋಣ ಟೌನಿಗೆ ಅಂದರೆ. ಕಾರು ಇಲ್ಲ, ಬೈಕು ಇಲ್ಲ, ಏನೂ ಇಲ್ಲ. ನಮ್ಮ ಮನೇಲಿ ಸದ್ಯಕ್ಕೆ ಒಂದು ಸೈಕಲ್ ಇದೆ ಅಷ್ಟೆ. ಬನ್ನಿ, ಆ ಕಡೆ ಗೇಟ್ವರೆಗೆ ಹೋಗಿ ಬರೋಣ, ಏನಾದರೂ ಸಿಗುತ್ತಾ ನೋಡಿ ಬರೋಣ. ಬನ್ನಿ, ಒಂದು ಶಾರ್ಟ್ ಹಾಕೊಂಡು ಬರೋಣ, ಏನಾದರೂ ಇದೆಯಾ ಅಂತ. ಇವಾಗ ಇಲ್ಲಿ ಸ್ವಲ್ಪ ಹೊತ್ತಾದರೂ ಇದು ಟೈಮ್ ಲ್ಯಾಪ್ಸ್ ಇಡೋಣ ಅಂತ. ಮೋಡ ಮೂವ್ ಆಗ್ತಿದೆ ಆಯಿತಾ. ಸೊ ಜಾಸ್ತಿ ಹೊತ್ತು ಏನಿಡಲ್ಲ, ಸ್ವಲ್ಪ ಹೊತ್ತು ಇಡೋಣ. ಬನ್ನಿ, ನೋಡಿ ಹೆಂಗಿದೆ ಅಂತ ಟೈಮ್ ಲ್ಯಾಪ್ಸ್. ಅಣ್ಣ ಎಂತ ನಮಸ್ಕಾರ ಎಲ್ಲರಿಗೂ.
ಏನು ಆಟ ಆಡ್ಲಿಕ್ಕೆ ಹೋಗಲ್ಲ?
ಹೋಗ್ಬೇಕು.
ಫೋನ್ ಮಾಡಿ. ಅಮ್ಮ ಒಂದು ತುತ್ತು ದೋಸೆ ಕೊಡಲ್ಲ, ಹೊಟ್ಟೆ ಹಸಿದು ಬಂದಿದ್ದೀವಿ. ಅಮ್ಮ ಸಿಟ್ಟಿನಲ್ಲಿದ್ದಾರೆ, ಮೂಗು ತುಂಬ ಚೂಪಾಗಿದೆ, ನೋಡ್ಕೊಳ್ಳಿ. ಬನ್ನಿ ಹೋಗುವ, ನಾಳೆ ಸಿಗುವ.
ಸೊ ಆಟ ಆಡೋಕ್ಕೆ ಹೋಗಿಲ್ಲ, ಯಾಕಂದರೆ ಅವ್ರು ಬರಲಿಲ್ಲ, ಮಕ್ಳು ಯಾರು ಬಂದಿಲ್ಲ. ಅವರು ಫೋನ್ ಮಾಡ್ತಾರೆ, ಇವತ್ತು ಫೋನ್ ಮಾಡಲಿಲ್ಲ. ಸೊ ಆಡೋಕ್ಕೆ ಹೋಗಿಲ್ಲ ಅಂದ್ಕೋತೀನಿ ಅವ್ರಿಗೂ, ಅದಕ್ಕೆ ಆಟ ಆಡೋಕ್ಕೆ ಹೋಗಿಲ್ಲ. ಮತ್ತು ಸಂಜೆ ಟೈಮಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಡ್ತು ಸ್ವಲ್ಪ. ಇವಾಗಿಲ್ಲ, ಇವಾಗ ಹೋಗಿದೆ.
ನಿಂಗೆ ಅಂದರೆ ನಿಂಗೆ ಅಂದರೆ ನಿಂಗೆ ಅಂದರೆ
ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂತ ಹೇಳ್ದಲ್ಲ, ಹೇಳು ಅಂತ.
ಯಾರು ಹೇಳಿದ್ದು?
ನೀನೇ ಇಲ್ಲಿ ಕ್ಯಾಮರಾ ನೋಡ್ತಾ ಹೇಳ್ಬೇಕು.
ಯಾವಾಗ ಹೇಳಿದ್ದು?
ಇವಾಗ.
ಏನು ಅಂತ? ತು ಏನಂತ?
ಯಾವ್ದೋ ಹುಡುಗಿ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಹಿಂಗೆ ಹೇಳ್ದಲ್ಲ ಅದು.
ಅಣ್ಣ ಏನೋ ಹೇಳ್ತಿದ್ದಾರೆ, ಅಣ್ಣನಿಗೆ ಯಾವುದೋ ಹೇಳ್ತಿದ್ದಾರೆ. ಅಣ್ಣನಿಗೆ ಯಾವುದೋ ಹೊಸ ಗರ್ಲ್ ಫ್ರೆಂಡ್ ಸಿಕ್ಕಿದಾರಂತೆ, ಅಲ್ಲಿ ಹೋಗಿ ನೋಡಿ.
Congratulation brother, congratulation.
Coffee ಕುಡಿತೀರಾ?
ಅದೇ ಟೀಯೋ.
ಟೇಸ್ಟೇ ಇಲ್ಲ ದಾಟ ಕಡೆ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್. ಸ್ವಲ್ಪ ಸೈಲೆಂಟ್ ಆಗಿರಪ್ಪ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye.
Vote ಬತ್ತೀಯಾ? ಟಾಟಾ. ಎಲ್ಲೂ ನೋಡ್ದಂಗೆ.